ಇವತ್ತು ಹುಬ್ಬಳ್ಳಿಯಲ್ಲಿ ಇವತ್ತು ಹುಬ್ಬಳ್ಳಿಯಲ್ಲಿ ಒಂದು ಅತ್ಯಂತ ದೌರ್ಭಾಗ್ಯಪೂರ್ಣ ಕೆಟ್ಟ ದುರಂತ ನಡೆದಿದೆ ಒಬ್ಬ ಅಮಾಯಕ ಹುಡುಗಿ ನಿಯಾ ಹಿರೇಮಠ ಅಂಥೇಳಿ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ನಿರಂಜನ್ ಅವರ ಪುತ್ರಿ ಅವಳನ್ನು ಅತ್ಯಂತ ಬರಬರವಾಗಿ ಹತ್ಯೆ ಮಾಡಲಾಗಿದೆ ಒಟ್ಟಾರೆ ಆ ಹತ್ಯೆ ಮಾಡಿದಂಥ ವ್ಯಕ್ತಿಯ ಹಿನ್ನೆಲೆ ಮತ್ತು ಆದಂಥ ಘಟನೆ ಇವೆಲ್ಲ ನೋಡಿದಾಗ ರಾಜ್ಯದಲ್ಲಿ ಕಾನೂನಿನ ಬಗ್ಗೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಕಾನೂನು ಪಾಲಕರ ಬಗ್ಗೆ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಭಯ ಇಲ್ಲ ಅನ್ನುವಂಥದ್ದು ಆಗ್ತಾಯಿದೆ ಯಾಕೆಂದರೆ ಮೊನ್ನೆನೂ ಸಹಿತ ಒಂದು ಪರ್ಟಿಕ್ಯುಲರ್ ಡೇ ಗೋಕುಲ್ ರಸ್ತೆಯಲ್ಲಿ ಮತ್ತು ಬೇರೆ ಬೇರೆ ಕಡೆ ರಂಜಾನ್ ದಿವಸ ಈ ವೀಲಿಂಗ್ ಮಾಡ್ಕೊಂಡು ಹೋಗೋದು ರಸ್ತೆಯಲ್ಲಿ ಟೂ ಟೂ ವೀಲರ್ ಮೇಲೆ ಇಬ್ಬರು ಮೂರು ಜನ ಹೋಗಿ ನಡೀತಾ ಹೊಂಟವರಿಗೆ ಹೊಡೆದು ಹೋಗೋದು ತಲೆಗೆ ಇವೆಲ್ಲ ಘಟನೆಗಳು ನಡೆದಿದ್ದಾವೆ ಆದರೆ ಸರ್ಕಾರದ ನೀತಿಯ ಕಾರಣದಿಂದಾಗಿ ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿ ಜನ ಇದ್ದರೆ ಅವರ ಮೇಲೆ ಆ್ಯಕ್ಷನ್ನೇ ತೆಗೆದುಕೊಳ್ಳೋದು ಅನ್ನೋಂಥ ಸ್ಥಿತಿ ಬಂದಿದೆ ಹಾಗಾಗಿ ನಾನು ಇದನ್ನು ಅದಕ್ಕೆ ಲಿಂಕ್ ಮಾಡ್ತಾ ಇಲ್ಲ ಐ ಆಮ್ ವೆರಿ ಕ್ಲಿಯರ್ ಅಂದರೆ ಸರ್ಕಾರದ ನೀತಿಯ ಕಾರಣದಿಂದ ಸಮಾಜಘಾತುಕ ಶಕ್ತಿಗಳಿಗೆ ಭಯ ಅನ್ನೋದಿಲ್ಲಾಗಿದೆ ಆದ್ದರಿಂದ ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಸರ್ಕಾರ ಇದೇ ರೀತಿ ಮುಂದುವರೆದ್ರೆ ಜನ ಪ್ರತಿಭಟನೆಗೆ ಇಳಿತಾರೆ ಅನ್ನುವಂಥ ಎಚ್ಚರಿಕೆಯನ್ನು ನಾನು ಸಿದ್ದರಾಮಯ್ಯನವರಿಗೆ ಕೊಡಲಿಕ್ಕೆ ಬಯಸ್ತೇನೆ ನೋಡಿ ಅದಕ್ಕೆ ಲವ್ ಮಾಡ್ತದ್ನ ಇಲ್ಲ ಅವ್ರ ತಂದೆ ನನಗೆ ಹೇಳಿದ್ನ ಫೋನ್ದಾಗ ಘಟನೆ ಆದ ತಕ್ಷಣ ನಾನು ಮಾತಾಡಿದೆ ಯಾವುದೇ ಆ ರೀತಿ ಲವ್ ಇತ್ಯಾದಿ ಇರಲಿಲ್ಲ ಅನ್ನೋವಂಥ ಮಾತನ್ನು ಅವರ ತಂದೆ ಹೇಳಿದ್ದಾರೆ ಮತ್ತು ಲವ್ ಇದ್ದರೆ ಮರ್ಡರ್ ಎಲ್ಲಿದೆ ಅಕಸ್ಮಾತಾಗಿ ಮೊದಲ ಫಾರ್ ಇಮ್ಯಾಜಿನ್ ಒಂದು ಫಾರ್ ಎ ಮೂಮೆಂಟ್ ಯು ಇಮ್ಯಾಜಿನ್ ಒಂದು ಕ್ಷಣ ನೀವು ಕಲ್ಪನೆ ಮಾಡಿಕೊಟ್ಟು ಅವಳು ಲವ್ ಮಾಡ್ತಾ ಇದ್ದೇನೆ ಅಂತಿದ್ರೂ ಸಹಿತ ಆಮೇಲೆ ಬೇಡ ಅಂತಂದಿರ್ಬೋದು ಅವಾಯ್ಡ್ ಮಾಡಿರ್ಬೋದು ಮರ್ಡರ್ ಏನಿದೆ ಕಾನೂನು ಸುವ್ಯವಸ್ಥೆ ಕುಸಿತ ಇದೆ ಈ ಆ್ಯಂಗಲ್ದಲ್ಲಿ ತನಿಖೆ ಆಗಬೇಕು ಲವ್ ಜಿಹಾದ್ ಆ್ಯಂಗಲ್ದಲ್ಲಿಯೂ ಅತ್ಯಂತ ಗಂಭೀರವಾಗಿ ತನಿಖೆ ಆಗ್ಬೇಕಿದೆ ನಾನು ಈಗಮ್ ಲವ್ ಜಿಹಾದ್ ಇದೆ ಅಂತ ಹೇಳಿ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇದು ಆರೋಪ ಮಾಡ್ತಾ ಇಲ್ಲ ಲವ್ ಜಿಹಾದ್ ಆ್ಯಂಗಲ್ದಲ್ಲಿಯೂ ಪೊಲೀಸರು ತನಿಖೆ ಮಾಡಬೇಕು ಅಂತ ಅವರು ಹಾಂ ಅವರು ನನ್ನ ಮುಂದೂ ಹೇಳಿದರು ಇದು ಇರ್ಬೋದು ಅಂತ ಹಾಗಾಗಿ ಅದನ್ನು ಅವರು ಆ ಎಂಗಲ್ದಲ್ಲಿ ಅತ್ಯಂತ ಕಟ್ಟುನಿಟ್ಟಾದ ತನಿಖೆ ಆಗಬೇಕಂತ ನಂದು ಆಗ್ರಹ ಆ ಕಾರಣಕ್ಕಾಗಿಯೇ ನಾವು ಇವತ್ತು ಇಲ್ಲೇ ಬಂದು ನಾನು ಅರವಿಂದ್ ಬೆಲ್ಲದವರು ಅಂತಿಮ ದರ್ಶನವನ್ನು ಪಡೆದಿದ್ದೇವೆ ಆಗ್ರಹಕ್ಕಾಗಿಯೇ ನಮ್ಮದು ಆಗ್ರಹ ಇದೆ ಯಾಕಂದರೆ ಇದು ಒಬ್ಬ ಅಮಾಯಕ ಹೆಣ್ಮಕ್ಕಳು ಅಮಾಯಕ ಜನ ಈ ರೀತಿ ಬೀದಿ ಹಣವಾಗಿ ಹೋಗೋದು ಅದು ಹಾಡಾಗಲೇ ಕಾಲೇಜಲ್ಲಿ ಅಂದರೆ ಏನು ನಡೀತಾ ಇದೆ ಪೊಲೀಸ್ ಮಂತ್ರಿಯಾಗಿ ಪರಮೇಶ್ವರ್ ಅವರು ಏನು ಹೇಳ್ತಾರೆ ಇದಕ್ಕೆ ಅನ್ ಕೇವಲ ಪೊಲೀಸ್ ಅಧಿಕಾರಿಗಳನ್ನು ಇಲ್ಲ ನಾನು ಪೊಲೀಸ್ ಅಧಿಕಾರಿಗಳಿಗೆ ಫ್ರೀಡಮ್ ಕೊಟ್ಟು ನೀವು ಕಟ್ಟನಿಟ್ಟಾಗಿ ನಡ್ಕೊರಿ ಅನ್ನುವಂಥ ನೈತಿಕ ಬೆಂಬಲವನ್ನು ಸರ್ಕಾರ ಕೊಟ್ಟರೆ ಪೊಲೀಸರು ಎಂಥ ಒಳ್ಳೆಯ ಆ್ಯಕ್ಷನ್ ಆದರೂ ತೊಗೋತಾರೆ ಆದರೆ ಯಾವಾಗ ಸರ್ಕಾರ ಒಂದು ರೀತಿಯಲ್ಲಿ ತುಷ್ಟೀಕರಣದ ರಾಜಕಾರಣ ಮಾಡ್ತದೆ ಅವಾಗೆಲ್ಲ ಸಮಸ್ಯೆಗಳು ಬರ್ತವೆ ಸರಿ ಹಾ ಹಾ ಡೆಟ್ಲಿ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಪ್ರಕರಣ ಇರ್ಬೋದು ಹಳೆಯ ಬಳ್ಳಿಯ ಪ್ರಕರಣಗಳಿರ್ಬೋದು ಎನ್ ಡಿ ಪಿ ಇದ್ದ ಅವ್ರ ಬಗ್ಗೆ ಒಂದು ವಿಶೇಷವಾದಂಥ ಪ್ರೀತಿ ಇರ್ಬೋದು ಮುಸ್ಲಿಂ ಲೀಗ್ ಲೀಗ್ ಬಗ್ಗೆ ಕಾಂಗ್ರೆಸ್ಗಿದ್ದಂಥ ಇದ್ದಂಥ ಪ್ರೀತಿ ಇರ್ಬೋದು ಇವೆಲ್ಲ ಆ್ಯಂಗಲ್ಗಳು ಭಾಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ ಪ್ರಚೋದನೆ ಸಿಕ್ಕಂಗೆ ಹಾಗೆ ಆಗತ್ತೆ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ